ಶಿಲ್ಪಕಲೆಗಳ ಬೀಡು ಹಾಸನದಲ್ಲಿ ಗಣೇಶನ ವಿಗ್ರಹದ ಮೇಲೆ ಚಪ್ಪಲಿ ಹಾರವನ್ನ ಹಾಕೋದ್ರ ಮೂಲಕ ವಿಕೃತಿಯನ್ನ ಮೆರೆಯಲಾಗಿದೆ. ಗಣೇಶ ಮೂರ್ತಿಗೆ ಚಪ್ಪಲಿ ಹಾರ ಹಾಕಿ ವಿಕೃತಿ ಮೆರೆಯಲಾಗಿದೆ. ಬೇಲೂರು ಪಟ್ಟಣದಲ್ಲಿ ಕಿಡಿಗೇಡಿಗಳ ಕೃತ್ಯ. ಪುರಸಭೆ ಆವರಣದ ಶ್ರೀ ವಿನಾಯಕ ದೇಗುಲದಲ್ಲಿ ಘಟನೆ ನಡೆದಿರೋದು. ಚಪ್ಪಲಿಗೆ ದಾರ ಕಟ್ಟಿ ಹಾರ ಹಾಕಿರೋದು ನೀಚರು. ಮುಂಜಾನೆ ದರ್ಶನಕ್ಕೆ ಹೋದವರಿಗೆ ಆಘಾತವೇ ಎದುರಾಗಿದೆ. ಪಟ್ಟಣದ ಹೃದಯ ಭಾಗದಲ್ಲಿರೋ ಜಾಗದಲ್ಲಿ ಕಿಡಿಗೇಡಿಗಳ ಕೃತ್ಯವನ್ನ ಎಸಗಿರುವುದು. ಬೇಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದುರ್ಘಟನೆ ನಡೆದೋಗಿದೆ. ಈಗಷ್ಟೇ ಸುಧಾರಿಸ್ಕೊಳ್ತಾ ಇದ್ವಿ. ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಾದಂತಹ ಕೆಲವೊಂದಷ್ಟು ಗಲಭೆಗಳನ್ನ, ಆದ್ರೆ ಮತ್ತೆ ಗಣೇಶ ಮೂರ್ತಿಗೆ ಮಸಿ ಬಳಿಯುವಂತಹ ಕೆಲಸ ಹಾಸನದಲ್ಲಿ ನಡೆದಿದೆ. ನಗರದ ಮಧ್ಯಭಾಗದಲ್ಲಿ, ಹೃದಯ ಭಾಗದಲ್ಲಿ ನಡೆದಂತಹ ಘಟನೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ದೇವರೇನು ಮಾಡಿತ್ತು ಅಂತ ಕೆಲವೊಂದಷ್ಟು ಕೋಮು ಗಲಭೆಗಳಿಗೆ, ಕೋಮು ಘರ್ಷಣೆಗಳಿಗೆ ಈ ರೀತಿಯಾದಂತಹ ಅಸಭ್ಯ ವರ್ತನೆಗಳೇ ಕಾರಣವಾಗೋದು. Karnataka News Beat ಡಿಸ್ಪ್ಲೇನಲ್ಲಿ ಗಮನಿಸ್ತಾ ಇದ್ದೀರಾ. ಕಲ್ಲಿನ ವಿಗ್ರಹಕ್ಕೆ, ಗಣೇಶನ ಕಲ್ಲಿನ ವಿಗ್ರಹಕ್ಕೆ ದಾರವನ್ನ ಕಟ್ಟಿ ಚಪ್ಪಲಿ ಹಾರವನ್ನ ಹಾಕಿರೋದು ನಿಜಕ್ಕೂ ಕೂಡ ಆ ಮನಸ್ಥಿತಿ ಎಂಥದ್ದು, ತುಚ್ಛವಾದಂತಹ ಮನಸ್ಥಿತಿ. ಇಷ್ಟ ಇಲ್ಲ ಅಂತ ಹೇಳಿದ್ರೆ ದೇವರಿಗೆ ನಮಿಸಬಾರ್ದು, ಆದ್ರೆ ಈ ರೀತಿಯ ಕುಕೃತ್ಯವನ್ನ ಮಾಡಬಾರ್ದು. ಗಣೇಶನಿಗೆ ಚಪ್ಪಲಿ ಹಾರ ಹಾಕಿ ವಿಕೃತಿಯನ್ನ ಮೆರೆಯಲಾಗಿದೆ. ದೇಗುಲದ ಮುಂದೆ ಸ್ಥಳೀಯರು protest ಮಾಡ್ತಾ ಇದ್ದಾರೆ, ಅದನ್ನ ವಿರೋಧಿಸಿ. ವಿಕೃತಿ ಮೆರೆದವರನ್ನ ಬಂಧಿಸಬೇಕು ಅಂತ ಕೂಡ ಆಗ್ರಹಿಸ್ತಾ ಇದ್ದಾರೆ. ಕಿಡಿಗೇಡಿಗಳ ಹೆಡೆಮುರಿ ಕಟ್ಟುವಂತೆ ಗರಂ ಆಗಿದ್ದಾರೆ ಸ್ಥಳೀಯರು. ಪುರಸಭೆ ಆವರಣದಲ್ಲಿರುವ ಗಣಪತಿ ದೇಗುಲದಲ್ಲಿ ದುರ್ಘಟನೆ ನಡೆದಿರುವುದು. ಹೊಟ್ಟೆಗೆ ಅನ್ನ ತಿಂತಾರ ಏನ್ ತಿಂತಾರ ಗೊತ್ತಾಗೋದಿಲ್ಲ. ಯಾಕಂತ ಹೇಳಿದ್ರೆ ದೇವರನ್ನ ನಂಬಿಸೋದು ಅಥವಾ ಆ ನಂಬಿಕೆಗೆ ಧಕ್ಕೆ ತರೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ನಾಚಿಕೆಗೇಡಿನ ವಿಚಾರ. ದೇಗುಲದ ಮುಂದೆ ಸ್ಥಳೀಯರು ಈ ಸಂಬಂಧ protest ನಡೆಸ್ತಾ ಇದ್ದಾರೆ. ಈ ರೀತಿಯಾಗಿ ವಿಕೃತಿ ಮೆರೆದವರನ್ನ ಬಂಧಿಸಬೇಕು. ಸರೌಂಡಿಂಗ್ ನಲ್ಲಿ ಯಾವ್ದಾದ್ರು ಸಿಸಿಟಿವಿ ಇದ್ರೆ ಅದನ್ನ ಚೆಕ್ ಮಾಡಬೇಕಾಗತ್ತೆ. ಸಂಬಂಧ ಹೆಡೆಮುರಿ ಕಟ್ಟಬೇಕು ಕಿಡಿಗೇಡಿ ಕಿಡಿಗೇಡಿಗಳನ್ನ ಅಂತ. ಇನ್ನು ಪುರಸಭೆಯ ಆವರಣದಲ್ಲಿ ಇರುವಂತಹ ಗಣಪತಿ ದೇಗುಲದಲ್ಲಾಗಿರುವಂತಹ ದುಷ್ಕೃತ್ಯ ಇದು. ಪ್ರತಿ ಬಾರಿಯೂ ಕೂಡ, ಅದರಲ್ಲೂ ಕೆಲವೊಂದಷ್ಟು ಭಾಗಗಳಲ್ಲಿ, ಕೆಲವೊಂದಷ್ಟು ಜಿಲ್ಲೆಗಳಲ್ಲಿ ಈ ರೀತಿಯಾದಂತಹ ಘಟನೆ ಪದೇ ಪದೇ ಆಗ್ತಾ ಇದೆ. ನಾವು ಹೇಳ್ತಾ ಇದ್ವಿ, ಈ ಹಿಂದಷ್ಟೇ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಾದಂತಹ ಕೋಮು ಗಲಭೆ ಯಾವ ಮಟ್ಟಕ್ಕೆ ತಾರಕಕ್ಕೇರಿತ್ತು ಅನ್ನೋದನ್ನ ನೆನಪಿಸ್ಕೊಳ್ಬೇಕು. ಅದೇನು ತಣ್ಣಗಾಗ್ತಾ ಇದೆ ಅನ್ನುವಷ್ಟರಲ್ಲೇ ಮತ್ತೆ ಹಾಸನದಲ್ಲಿ ಮತ್ತೊಂದು ದುರ್ಘಟನೆ ಸಂಭವಿಸಿದೆ. ಒಂದ್ ರೀತಿಯಲ್ಲಿ ಆ ಏರಿಯಾ ಎಲ್ಲ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಚಪ್ಪಲಿ ಹಾರ ಹಾಕುವಂತಹ ಆ ಪ್ರಾಬ್ಲಮ್ ಏನಿತ್ತು, ಅಥವಾ ಹಾಗೇನಾದರೂ ದೇವರ ಮೇಲೆ ತಾತ್ಸಾರ ಮನೋಭಾವನೆ ಇದ್ರೆ ಆ ಒಂದು ನಂಬಿಕೆ ಆರಾಧನೆಯನ್ನ ಬಿಟ್ಟು ಬಿಡಬೇಕು ಅಥವಾ ಸುಮ್ಮನಿದ್ದು ಬಿಡಬೇಕು. ಅದನ್ನ ಬಿಟ್ಟು ಚಪ್ಪಲಿ ಹಾರ ಹಾಕೋದು, ಕೆಲವೊಂದು ಕಡೆ ಅಂತೂ ವಿಗ್ರಹವನ್ನ ಧ್ವಂಸ ಮಾಡಿರೋದನ್ನ ಕೂಡ ನಾವು ಗಮನಿಸಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಸಿ ಸಿ ಟಿವಿ ಫುಟೇಜ್ ಅನ್ನ ಕೂಡ ಗಮನಿಸಬೇಕು. ಇನ್ನು ಗಮನಿಸ್ತಾ ಇದ್ದೀರಾ, ಒಂದು ಕಡೆ ಧರಣಿ ಕುಳಿತುಕೊಂಡಿದ್ದಾರೆ, ಹಿಂದೂ ಪರ ಸಂಘಟನೆಯವರು ಕೂಡ ಅಲ್ಲಿಗೆ ಧಾವಿಸಿದ್ದಾರೆ, ಸ್ಥಳಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸ್ತಿದ್ದಾರೆ. ಹಾಗೆಯೇ ಸ್ಥಳಕ್ಕೆ ಎಸ್ ಪಿ ಅವರು ಕೂಡ ಧಾವಿಸಿ ಅಲ್ಲಿ ಏನೇನು ಆಗಿದೆ ಪರಿಶೀಲನೆಯನ್ನ, ಸ್ಥಳ ಪರಿಶೀಲನೆಯನ್ನ ನಡೆಸಬೇಕಾಗತ್ತೆ. ಅಂದ್ರೆ ಸರೌಂಡಿಂಗ್ ನಲ್ಲಿ ಏನಾದ್ರೂ ಸಿ ಸಿ ಟಿವಿ ಲಭ್ಯ ಇದೆಯಾ, ಯಾವ ಕಾರಣಕ್ಕೆ ಯಾವ ಸಮುದಾಯದ ವ್ಯಕ್ತಿ, ಅಥವಾ ನಾವ್ ಹೇಳ್ತಾ ಇರೋದು ಪರ್ಟಿಕ್ಯುಲರ್ ಆಗಿ ಬೇರೆ ಸಮುದಾಯದವರೇ ಬಂದ್ ಮಾಡಿದ್ದಾರೆ ಅಂತಲ್ಲ, ಕೆಲವೊಂದಷ್ಟು ವಿಕೃತ ಮನೋಭಾವ ಇರುವ ಹಿಂದೂ ಸಮುದಾಯದವರು ಕೂಡ ಮಾಡಿರಬಹುದು. ಎಲ್ಲವನ್ನ ಕೂಡ ಪರಿಶೀಲನೆ ನಡೆಸೋದಕ್ಕೆ ಈಗ ಎಸ್ ಪಿ ಅವರು ಕೂಡ ಸ್ಥಳಕ್ಕೆ ಹೋಗಿದ್ದಾರೆ, ಹಿಂದೂ ಪರ ಸಂಘಟನೆಯವರು ಕೂಡ ಬೆಂಬಲವನ್ನ ವ್ಯಕ್ತಪಡಿಸ್ತಿದ್ದಾರೆ. ಪದೇ ಪದೇ ಈ ರೀತಿ ಆಗ್ಬಿಟ್ರೆ ಎಲ್ಲೋ ಒಂದ್ ಕಡೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ, ಜೊತೆಗೆ ಹಿಂದೂಗಳ ಭಾವನೆಗೆ ಮುಖ್ಯವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ದೇವರನ್ನ ಆರಾಧಿಸುವ ಒಂದು ವರ್ಗ ಇದೆ, ಅವರ ಭಾವನೆಗೂ ಕೂಡ ಧಕ್ಕೆ ತರುವಂತ ಕೆಲಸ. ಹಾಗಾಗಿ ಯಾರು ಈ ಕೃತ್ಯವನ್ನ ಮಾಡಿದ್ದಾರೆ, ಕಿಡಿಗೇಡಿಗಳು ಯಾರಿದ್ದಾರೆ ಅವರನ್ನ ಬಂಧಿಸಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿಯಾದಂತಹ ಕೋಮು ಗಲಭೆಗೆ ಕಾರಣರಾಗ್ತಾರಲ್ಲ, ಮುಟ್ ನೋಡ್ಕೊಳ್ಬೇಕು. ಆ ರೀತಿ ಮಂಡಿ ಚಿಪ್ಪು ಉದುರೋಗುವ ರೀತಿಯಲ್ಲಿ ಪೊಲೀಸರು ಕಠಿಣವಾದಂತಹ ಕ್ರಮವನ್ನ ತೆಗೆದುಕೊಂಡ್ರೆ ಮುಂದಿನ ದಿನದಲ್ಲಿ ಎದುರ್ಕೊಳ್ಬೇಕು. ಆ ರೀತಿಯ ಆ ರೀತಿಯಾದಂತಹ ಕಠಿಣ ಕ್ರಮವನ್ನ ಪೊಲೀಸರು ತೆಗೆದುಕೊಳ್ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಂಧಿಸಿ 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 ಬಂಧಿಸಿ. ಎಲ್ಲಿವರೆಗೂ ಹೋರಾಟ? ಬೋಲೋ ಭಾರತ್ ಮಾತಾ ಕಿ.
ಯಾರಾಗಿರ್ಲಿ ಅವರು, ಯಾರಾಗಿರ್ಲಿ ಯಾರಾಗ್ಲಿ ಪಬ್ಲಿಕ್ ಗೊತ್ತಾಗ್ಬೇಕಷ್ಟೇ. ಅವನು ಬೇರೆ ಜಾತಿ ಆಗ್ಲಿ ನಮ್ ಜಾತಿ ಆಗ್ಲಿ ಪಬ್ಲಿಕ್ ಗೊತ್ತಾಗ್ಬೇಕಷ್ಟೇ.
ಉಗ್ರ ಹೋರಾಟ ನಡೆಸ್ತೀವಿ, ಬೇಲೂರು ಬಂದ್ ಮಾಡಿಸ್ತೀವಿ, ಉಗ್ರ ಹೋರಾಟ ನಡೆಸ್ತೀವಿ, ಕರ್ನಾಟಕನೇ ಬಂದ್ ಮಾಡಿಸ್ತೀವಿ. ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಇದು ಯಾರು ಸಿಗೋರು ಯಾವುದೇ ಕಾರಣಕ್ಕೂ ಬಿಡಲ್ಲ. ಬೇಕೇ ಬೇಕು, ಬೇಕೇ ಬೇಕೇ ಬೇಕು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗ್ತೀವಿ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಪ್ರಮೋದ್ ಮುತಾಲಿಕ್ ಅವರು. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಒಂದ್ ಕಡೆ ನಾವಿಲ್ಲಿ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡಬೇಕು, ಸನಾತನ ಧರ್ಮ ಉಳಿಬೇಕು ಅಂತ ಹೇಳಿದ್ರೆ ಪದೇ ಪದೇ ಕಿಡಿಗೇಡಿಗಳು ಈ ರೀತಿಯ ದುಷ್ಕೃತ್ಯಗಳನ್ನ, ವಿಕೃತಿಯನ್ನ ಮೆರಿತಾ ಇದ್ದಾರೆ. ನಿಜಕ್ಕೂ ಕೂಡ ಈ ಕಮಂಗಿಗಳಿಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಒಂದು ಇವರಿಗೆ ಒದ್ದು ಒಳಗಡೆ ಹಾಕಬೇಕು, ಇಲ್ಲ ಶೂಟ್ ಔಟ್ ಮಾಡಬೇಕು. ಇಂಥ ಮಾನಸಿಕತೆ ಇರುವಂತವ್ರು ಈ ದೇಶದಲ್ಲಿ ಬದುಕಕ್ಕೆ ಅಯೋಗ್ಯರು ಇವರು.
ಹ್ಮ್
ಇವತ್ತು ಮೇಲಿಂದ ಮೇಲೆ ನಮ್ಮ ಹಿಂದೂ Ganesha, ಗಣಪತಿ ಅಥವಾ ದೇವಸ್ಥಾನ, ಧರ್ಮ ಗ್ರಂಥಗಳು ಅವಮಾನ ಮಾಡ್ತಾ ಇರುವಂತಹದ್ದು ವಿಕೃತ ಮಾನಸಿಕತೆ ಇದು. ಈ ವಿಕೃತ ಮಾನಸಿಕತೆ ಎಲ್ಲಿಂದ ಬರ್ತಾ ಇದೆ, ಯಾಕೆ ಬರ್ತಾ ಇದೆ ಅಂತಂದ್ರೆ, ಕಾಂಗ್ರೆಸ್ ಒಂದು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದೆ.
ಹ್ಮ್
ಈಗ ಅಲ್ಲಿ ಇನ್ನೂ ಯಾರು ಏನು ಅಂತ ಅನ್ನೋದು ಗೊತ್ತಾಗಿಲ್ಲ ಅಂತ ಅನ್ನುವಂಥದ್ದು ನನ್ನ ಗಮನಕ್ಕೆ ಬಂದಿದೆ.
ಹ್ಮ್
ಸಿ ಸಿ ಕ್ಯಾಮೆರಾ ಇದೆ, ಸಿ ಸಿ ಕ್ಯಾಮೆರಾ ಮೂಲಕ ಗೊತ್ತಾಗತ್ತೆ ಯಾರು ಅಂತ ಅನ್ನೋದು ನಿಶ್ಚಿತ. ಆದ್ರೆ ಇದು ಯಾಕೆ ಹೀಗಾಗ್ತಾ ಇದೆ ಅಂತಂದ್ರೆ ರಾಜಕಾರಣಿಗಳ ಓಲೈಕೆ ಓಲೈಕೆಯ ಪರಿಣಾಮದಿಂದ. ಎರಡನೇದು ಪೊಲೀಸ್ ಸ್ಟೇಷನ್, ಪೊಲೀಸರು ಅಲಕ್ಷ್ಯ, ದುರ್ಲಕ್ಷ್ಯ, ಈ ರಾಜಕಾರಣಿ ಮಾತು ಕೇಳ್ಕೊಂಡು ಇರ್ತಾರೆ ವಿನಃ ಕಾನೂನು ಏನ್ ಹೇಳುತ್ತೆ ಅದನ್ನು ಪರಿಪಾಲನೆ ಮಾಡೋಲ್ಲ. ಇನ್ನು ಮೂರನೇದು ಅಂದ್ರೆ ನ್ಯಾಯಾಲಯ.
ಹ್ಮ್
ನ್ಯಾಯಾಲಯ ವಿಳಂಬ ರೀತಿ ಏನಿದೆಯಲ್ಲ ನ್ಯಾಯ ಕೊಡುವಂಥದ್ದು, ಇದು ಎಲ್ಲದಕ್ಕೂ ಇವತ್ತು ಪ್ರೋತ್ಸಾಹ ಸಿಗ್ತಾ ಇದೆ. ಭಯನೇ ಇಲ್ಲ, ನ್ಯಾಯಾಲಯದ ಭಯ ಇಲ್ಲ, ಪೊಲೀಸರ ಭಯ ಭಯ ಇಲ್ಲ, ಇನ್ನು ರಾಜಕಾರಣಿಗಳಂತೂ ಪ್ರಶ್ನೆನೇ ಇಲ್ಲ.
ಹ್ಮ್
ಹಾಗಾಗಿ ಈ ಘಟನೆಗಳಾಗ್ತಾ ಇದೆ. ಬೇಲೂರು ಘಟನೆ ಆಗಿದ್ದು ಅತ್ಯಂತ ಅಕ್ಷಮ್ಯ ಅಪರಾಧ ಅದು. ಸೊ ಅದನ್ನ ಯಾರು ಏನು ಅಂತ ಅನ್ನೋದು ತಿಳ್ಕೊಂಡು ಇಮಿಡಿಯೇಟ್ ಅವ್ರ ಮೇಲೆ ಕ್ರಮ ಆಗ್ಬೇಕು. ಅವ್ರಿಗೆ ಕೇಸ್ ಹಾಕೋದು ಮತ್ತು ಜಾಮೀನ್ ಮೇಲೆ ಹೊರಗೆ ಬರೋದು ಈ ಪ್ರಕ್ರಿಯೆಕ್ಕಿಂತ ಸ್ವಲ್ಪ ಸಮಾಜಕ್ಕೆ ಒಂದು ಪಾಠ ಆಗ್ಬೇಕು, ಆ ರೀತಿ ಶಿಕ್ಷೆ ಕೊಡ್ಬೇಕು ಅಂತ ಅನ್ನುವಂಥದ್ದು ನನ್ನ ಅನಿಸಿಕೆ.
ಓಕೆ, ಈಗ ಹನಿ ಹನಿಗೂಡಿದ್ರೆ ಹಳ್ಳ ಅನ್ನುವಂಥ ರೀತಿಯಲ್ಲಿ ಸ್ಥಳೀಯವಾಗಿ ಆಗುವಂಥ ಈ ರೀತಿಯಾದಂಥ ಗಲಭೆಗಳು ಎಲ್ಲೋ ಒಂದ್ ಕಡೆ ಧರ್ಮಕ್ಕೂ ಕೂಡ ಧಕ್ಕೆ ತರುವಂತಹ ಕೆಲಸಗಳು ಆಗತ್ತಾ ಅಂತ.
ಇದು ಈಗಲ್ಲ, ಇದು ಮೊದಲಿಂದ ನಡ್ಕೊಂಡು ಬಂದಂತಹದ್ದು. ಇದು ಇದು ನಮ್ಮ ದೇಶ ತುಂಡಾದಂತ ಸಮಯದಲ್ಲಿ ಜಿನ್ನಾ ಹೇಳಿದ್ದ, ಒಂದೇ ರಾಷ್ಟ್ರದಲ್ಲಿ ನಾವು ಒಂದು ಮನೆಯಲ್ಲಿ ಇಬ್ರು ಆ, ಇರಕ್ ಸಾಧ್ಯನೇ ಇಲ್ಲ, ಹಿಂದೂ ಮುಸ್ಲಿಂ ಇರಕ್ ಸಾಧ್ಯ ಇಲ್ಲ. ನಿಮ್ಮ ನಿಮ್ಮ ರೀತಿ ನೀತಿ, ನಿಮ್ಮ ಪೂಜಾ ಪದ್ಧತಿ ನಿಮ್ದು ಇದೇ ಬೇರೆ ಇದೆ, ನಾವು ನಮಾಜು ಅಲ್ಲ ಒಬ್ಬನೇ ದೇವರು, ನಮ್ಮದೇ ಆದಂತ ರೀತಿ ಬೇರೆ ಇದೆ ಅಂತ ಹೇಳೇನೆ ಪಾಕಿಸ್ತಾನ ಅವ್ರನ್ನ ನಿರ್ಮಾಣ ಮಾಡಿದ್ದು.
ಹ್ಮ್
ಅವ ಅವಾಗ ಡಾಕ್ಟರ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಎಲ್ಲಾ ಮುಸ್ಲಿಮ್ಸು ಪಾಕಿಸ್ತಾನ ಕಳಿಸಿ, ಎಲ್ಲಾ ಹಿಂದೂಗಳನ್ನು ಪಾಕಿಸ್ತಾನದಿಂದ ಭಾರತಕ್ಕೆ ಕರೆಸಿ, ಅವಾಗ ಶಾಂತಿ ನೆಮ್ಮದಿ ಇರುತ್ತೆ ಅಂತ ಅವಾಗಲೇ ಹೇಳಿದ್ರು ಅವರು.
ಹ್ಮ್
ಆದ್ರೆ ಈ ಸ್ವಾರ್ಥ ರಾಜಕಾರಣಿಗಳು ಅದನ್ನ ಪಾಲಿಸದೇ ಇರೋದ್ರಿಂದ ಇವತ್ತು ಈ ರೀತಿ ಗಣೇಶನ ಮೇಲೆ ಮದ್ದೂರಾಯ್ತು, ಇನ್ನ ಸಾಗರದಲ್ಲಿ ಉಗುಳುವಂತ ಪ್ರಕ್ರಿಯೆ ಆಯ್ತು, ಭದ್ರಾವತಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಆಯ್ತು. ಇಂಥವೆಲ್ಲ ಪ್ರಕ್ರಿಯೆಗಳು ಮೇಲಿನ ಮೇಲೆ ನಡೆಯೋದಕ್ಕೆ ಕಾರಣ ನ್ಯಾಯಾಲಯ. ನ್ಯಾಯಾಲಯ ಇಮಿಡಿಯೇಟ್ ಆಕ್ಷನ್ ತಗೊಳ್ಳುವಂತದ್ದಿಲ್ಲ, ಗಲ್ಲು ಶಿಕ್ಷೆ ಕೊಡ್ರಿ ಅಂತವ್ರು.
ಹ್ಮ್
ಈ ನಮ್ಮ ನಮ್ಮ ದೇಶದಲ್ಲಿ ಹುಟ್ಟಿ ನಮ್ಮ ದೇಶದ ಅನ್ನ ತಿಂದು ನಮ್ಮ ದೇಶದ ಒಂದು ಗೌರವಕ್ಕೆ ಹಾನಿ ಮಾಡ್ತಾ ಇರುವಂತವ್ರು ಇವ್ರು. ಯಾರು ಇವರು, ಎಲ್ಲಿಂದ ಬಂದ್ರು, ಹೇಗೆ ಬರ್ತಾ ಇದೆ ಇವ್ರ ಮಾನಸಿಕತೆ? ಸೊ ಇದು ಬಹಳ ಅಪಾಯಕಾರಿ ಬೆಳವಣಿಗೆ ಅಂತ ಅನ್ನುವಂಥದ್ದು ಹೇಳ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಮೂರು ಸ್ಥಾನಗಳು ಏನು ಒಂದು ನ್ಯಾಯಾಲಯ ಇದೆ, ಕೋ ಮತ್ತು ಈ ಪೊಲೀಸ್ ಸ್ಟೇಷನ್ ಇದೆ, ರಾಜಕಾರಣಿಗಳಿದೆ, ಇವ್ರನ್ನ ಬಿಟ್ಟು ಹಿಂದೂ ಸಮಾಜ ಇನ್ನು ಮೇಲೆ ಬೀದಿ ಇಳಿದು ಇವರು ಇವರನ್ನ ಹೊಡಿತಾರೆ ಅಂತ ಅನ್ನುವಂಥದ್ದು ನಾನು ನಿಶ್ಚಿತವಾಗಿ ಹೇಳ್ತೇನೆ.
ಓಕೆ ಓಕೆ ಸರ್, ಈಗ ಒಂದಷ್ಟು ದಿನಗಳಿಂದ ಅಥವಾ ಒಂದಷ್ಟು ವರ್ಷಗಳಿಂದ ನಮ್ಮ ರಾಜ್ಯದ ಡೇಟಾಗಳನ್ನ ನೋಡ್ತಾ ಇದ್ರೆ ದಕ್ಷಿಣ ಭಾಗದಲ್ಲಿ, ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಈ ರೀತಿಯಾದಂತಹ ಗಲಭೆಗಳು ಜಾಸ್ತಿ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ರಾಜಕಾರಣವೂ ಕೂಡ ಕಾರಣವಾಗ್ತಾ ಇದೆಯಾ? ಅದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರಬಹುದು ಅಥವಾ ಬೇರೆ ಸಚಿವರು ಕೂಡ ಎಲ್ಲೋ ಒಂದು ಕಡೆ ಹಿಂದೇಟ್ ಆಗ್ತಾ ಇದ್ದಾರಾ ಈ ಧಾರ್ಮಿಕ ವಿಚಾರವಾಗಿ ಅಂತ?
ರಾಜಕಾರಣಿಗಳು ತಮ್ಮ ರಾಜಕಾರಣಿಗಳ ಬೇಳೆ ಬೇಯಿಸ್ಕೊಳ್ಳೋರೆ ಅವರು.
ಹ್ಮ್
ಮುಸ್ಲಿಮರದಿತ್ತಂದ್ರೆ ಕಾಂಗ್ರೆಸ್ನವರು, ಹಿಂದೂಗಳದಿತ್ತಂದ್ರೆ ಬಿಜೆಪಿಯವರು. ಇಬ್ರು ರಾಜಕಾರಣ ಇಂಥ ಸಂದರ್ಭದಲ್ಲಿ ರಾಜಕಾರಣ ಮಾಡಿ ತಮ್ಮ ತಮ್ಮ ಸ್ವಾರ್ಥನ ಸಾಧಿಸ್ತಾರೆ. ಇದು ಇದು ಶತಸಿದ್ಧ ಇದು.
ಹ್ಮ್
ಆದ್ರೆ ಹಿಂದೂ ಸಮಾಜ, ಹಿಂದೂ ಧಾರ್ಮಿಕ ವ್ಯಕ್ತಿಗಳು, ಹಿಂದೂ ಸಮಾಜದ ಬಗ್ಗೆ ಕಳಕಳಿ ಇರುವಂತಹ ಸಂಘಟನೆಗಳು ಬಹಳ ಗಂಭೀರವಾಗಿ ತೋಳ್ಬೇಕಿದನ್ನ.
ಹ್ಮ್
ರಾಜಕಾರಣವನ್ನು ಪಕ್ಕಕ್ಕಿಟ್ಟು ಈ ರೀತಿಯ ಅವಮಾನ ಅಪಮಾನ ಎಷ್ಟರವರೆಗೆ ಎಲ್ಲಿವರೆಗೆ ಸಹನೆ ಮಾಡೋದು? ಒಂದು ಮಿತಿ, ಒಂದು ಇತಿ ಏನಾದ್ರೂ ಇರುತ್ತಲ್ಲ ಅದಕ್ಕೊಂದು.
ಹೌದು.
ಸೊ ಇದು ಈ ರೀತಿ ಆಯ್ತು ಅಂದ್ರೆ ಇನ್ನು ಇನ್ನು ಮುಂದಿನ ದಿನಗಳಲ್ಲಿ ನಾನು ಹೇಳೋದು, ಇನ್ನು ಕೋರ್ಟು ಕಚೇರಿ ಪ್ರತಿಭಟನೆ ಮನವಿ ಕೊಡುವಂತದ್ ನಿಲ್ಲಿಸಿ ಹುಡುಕಿ ಹುಡುಕಿ ಹೊಡಿಬೇಕು.
ಹ್ಮ್ ಸರ್, ಕೊನೆಯದಾಗಿ
ಹುಡುಕಿ ಹುಡುಕಿ ಎಲ್ಲೆಲ್ಲಿ ಇರ್ತಾರ ಅಲ್ಲಿ ಸರಿಯಾಗಿ ನಮ್ಮ ಹಿಂದೂ ದೇವತೆಗಳನ್ನ ಅಪಮಾನ ಮಾಡುವಂತವರನ್ನ ಹುಡುಕಿ ಶೋಧಿಸಿ ಅವನ ಅವನು ಯಾವನೇ ಇರ್ಲಿ, ಅವನು ಕುಡುಕ ಇರ್ಲಿ, ಮಾನಸಿಕ ಅಸ್ವಸ್ಥ ಇರ್ಲಿ, ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಯಾವನಾದ್ರೂ ಇರ್ಲಿ ರೀ.
ಅವ್ರಿಗೆ ಕೊಡೋ ಶಿಕ್ಷೆಗೆ ಬೇರೆಯವರು ಕೂಡ ಪಾಠ ಕಲಿಬೇಕು ಅಂತ.
ಹೌದು, ಇಲ್ಲಾಂದ್ರೆ ಆಗೋದೇ ಇಲ್ಲ.
ಹ್ಮ್
ಇದೇ ಮದ್ದೂರಿನ ಘಟನೆ ಆಗೋಕ್ಕಿಂತ ಒಂದು ವರ್ಷ ಮುಂಚೆ ನಾಗಮಂಗಲದಲ್ಲಿ ಅದೇ ಮಾದರಿಯಲ್ಲಿ ಘಟನೆ ಆಯ್ತಲ್ಲ.
ಹ್ಮ್
ಸೊ ಏನ್ ಶಿಕ್ಷೆ ಆಯ್ತು? ಅವ್ರು ಬೇಲ್ನಲ್ಲಿ ಹೊರಗಡೆ ಇದ್ದಾರೆ, ಈಗ ಆನಂದವಾಗಿದ್ದಾರೆ.
ಎಲ್ಲೋ ಒಂದು ಕಡೆ ರಾಜಕೀಯ ಪ್ರಭಾವಿಗಳು ಕೂಡ ಬಿಡಿಸ್ತಾ ಇದ್ದಾರೆ ಅವ್ರನ್ನ ಜಾಮೀನು ಕೊಟ್ಟು ಅನ್ನುವಂಥ ಆರೋಪನೂ ಇದೆ ಸರ್.
ಕಲ್ಲೆಸೆದ್ರು, ಪೆಟ್ರೋಲ್ ಬಾಂಬ್ ಎಸೆದ್ರು, ನಮ್ಮ ಹಿಂದ್ ಎಲ್ಲ ಎಲ್ಲ ಬಿಡಿಸ್ತಾರೆ, ಎಲ್ಲ ಬಿಡಿಸ್ತಾರೆ. ಅದೇ ರಾಜಕಾರಣಿಗಳು ಹೊರಗೆ ತರಿಸ್ತಾರೆ, ಎಲ್ಲ ಅವರಿಗೆ ಎಲ್ಲಾ ರೀತಿಯ ಅವಕಾಶ ಮಾಡೋ ಮಾಡ್ಕೊಡ್ತಾರೆ. ಏನ್ ಹೆದರ್ಬೇಡಿ ಅಂತ ಹೇಳ್ತಾರೆ, ನಾವಿದೀವಿ ಅಂತ ಹೇಳ್ತಾರೆ. ಅಂದ್ರೆ ಮತ್ತೆ ಕಲ್ಲೆಸರಿ, ಮತ್ತೆ ಅವಮಾನ ಮಾಡ್ರಿ, ಮತ್ತೆ ಕಿಡಿಗೇಡಿತನ ಮಾಡ್ರಿ, ಬೆಂಕಿ ಹಚ್ಚ್ರಿ ಅಂತ ಹೇಳುವಂತ ಮಾನಸಿಕತೆ. ಹುಬ್ಬಳ್ಳಿಯಲ್ಲಿ ಗಲಾಟೆ ಆದಂತ ಒಂದು ನೂರ ಎಪ್ಪತ್ಮೂರು ಜನರ ಕೇಸ್ ವಾಪಸ್ ತಗೊಂಡ್ರಲ್ಲ, ಪೊಲೀಸ್ ಸ್ಟೇಷನ್ ಸುಟ್ಟು ಹಾಕಿದ್ರಿ, ಪೊಲೀಸ್ ಸ್ಟೇಷನ್ ದಾಳಿ ಮಾಡಿದ್ರು, ಜೀಪ್ ಅನ್ನು ಉಲ್ಟಾ ಪಲ್ಟಾ ಮಾಡಿದ್ರು, ಅಲ್ಲಿದ್ದಂತ ಡಿವೈಸ್ ಪೆನ್ ಹೊಡೆದು ಹೊಡೆದು ಓಡಿಸಿದ್ರು.
ಹ್ಮ್
ಇಂಥವ್ರ ಕೇಸನ್ನು ವಾಪಸ್ ತಗೊಳ್ತಾರೆ ಅಂದ್ರೆ ಯಾವ ಮಾನಸಿಕತೆ ಇದೆ ಈ ಕಾಂಗ್ರೆಸ್ಸಿನ ರಾಜಕಾರಣದವರು? ಗೂಂಡಾಗಳದ್ದು ವಾಪಸ್ ತಗೋತೀರಿ, ಮಾನ ಮರ್ಯಾದೆ ಎಲ್ಲಿದೆ ನಿಮ್ಗೆ?
ಹ್ಮ್
ಯಾರನ್ನ ಯಾರನ್ನ ಬೆಳೆಸ್ತಾ ಇದ್ರಿ, ಯಾರನ್ನ ಉಳಿಸ್ತಾ ಇದ್ರಿ, ಯಾರನ್ನ ನೀವು ಬಚಾವ್ ಮಾಡ್ತಾ ಇದ್ರಿ?
ಹ್ಮ್
ನಾಳೆ ಇದೇ ಇದೇ ಜನ, ಇದೇ ಗುಂಡಾಗಳು ಮಾನಸಿಕತೆಯವರು ನಿಮ್ ಮನೆ ಹೊಕ್ಕು ಹೊಡಿತಾರೆ. ಕಾಂಗ್ರೆಸ್ನವ್ರ ಮನೆ ಹೊಕ್ಕು ಹೊಡಿತಾಗ ಅವಾಗಲೇ ಜಾಗೃತಿ ಆಗೋದು ಇವ್ರಿಗೆ.
correct.
ಅಲ್ಲಿವರೆಗೆ ಹೀಗೆ ಹೋಗ್ತಾ ಇರೋದು ಇವ್ರು. ಇವ್ರು ತಮ್ಮ ಸ್ವಾರ್ಥ ರಾಜಕಾರಣದಿಂದ ಇಂತಹ ಗುಂಡಗಳನ್ನ ಬೆಳೆಸಿ ದೇಶ ಸಮಾಜ ಅವರು ಹಾಳಾಗ್ತಾರೆ, ದೇಶವನ್ನು ಹಾಳು ಮಾಡ್ತಾರೆ, ಸಮಾಜವನ್ನು ಹಾಳು ಮಾಡ್ತಾರೆ.
Okay, thank you sir ನಮ್ಮ ಜೊತೆ ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಎಸ್, ಪ್ರಮೋದ್ ಮುತಾಲಿಕ್ ಅವರು ಕೂಡ ಮಾತನಾಡ್ತಾ ಇದ್ರು, ಶ್ರೀರಾಮ ಸೇನೆಯ ಸಂಸ್ಥಾಪಕರು. ಅಂದ್ರೆ ಎಲ್ಲೋ ಒಂದು ಕಡೆ ನಮ್ಮ ಸುವ್ಯವಸ್ಥೆಯ ಎಷ್ಟರ ಮಟ್ಟಿಗೆ ಹಾಳಾಗಿದೆ. ಬರೀ ರಾಜಕಾರಣ ಅಂತ ಹೇಳಿದ್ರೆ ವೋಟರ್ ಬ್ಯಾಂಕ್ಗಳನ್ನ ಮಾತ್ರ ಗಮನದಲ್ಲಿ ಇಟ್ಕೊಳ್ಳೋದಲ್ಲ, ಕೆಲವೊಂದಷ್ಟು ಧಾರ್ಮಿಕ ವಿಚಾರಗಳನ್ನ ಕೂಡ ಗಮನದಲ್ಲಿ ಇಟ್ಕೊಂಡು ಬೇರೆಯವರ ಭಾವನೆಗಳಿಗೂ ಕೂಡ ಧಕ್ಕೆಯಾಗತ್ತೆ ಅನ್ನೋದನ್ನ ಪರಿಗಣಿಸಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಆ ಸ್ಥಳೀಯವಾಗಿ ಯಾವ್ದಾದ್ರು ಸಿ ಸಿ ಟಿವಿ ಇದ್ರೆ ಆ ವ್ಯಕ್ತಿ ಮಾನಸಿಕನಿರಬಹುದು ಅಥವಾ ಬೇಕು ಅಂತಾನೆ ಮಾಡಿರಬಹುದು, ಹುಚ್ಚನಿರಬಹುದು ಮೇ ಬಿ. ಅದು ಏನೇ ಇದ್ರೂ ಕೂಡ ಆತನಿಗೆ ಕೊಡುವ ಶಿಕ್ಷೆ ಬೇರೆಯವ್ರಿಗೂ ಕೂಡ ಪಾಠವಾಗಬೇಕು ಅನ್ನೋದು ನಮ್ಮ ಉದ್ದೇಶ ಕೂಡ ಹೌದು.